ವಾರಣಾಸಿ ಭಾರತದ ಅತ್ಯಂತ ಪ್ರಾಚೀನ ನಗರಗಳಲ್ಲಿ ಒಂದಾಗಿದೆ ಮತ್ತು ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಇದರ ಸೌಂದರ್ಯವು ಅದರ ಶತಮಾನಗಳ ಹಳೆಯ ಸಂಪ್ರದಾಯಗಳು, ಅದ್ಭುತವಾದ ಘಾಟ್ಗಳು ಮತ್ತು ಕಿರಿದಾದ ಅಂಕುಡೊಂಕಾದ ಬೀದಿಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ವಾರಣಾಸಿಯು ಸೌಂದರ್ಯ ಮತ್ತು ಇತಿಹಾಸದಿಂದ ತುಂಬಿರುವ ನಗರವಾಗಿದ್ದು, ರೋಮಾಂಚಕ ಸಂಸ್ಕೃತಿ, ವರ್ಣರಂಜಿತ ದೇವಾಲಯಗಳು ಮತ್ತು ಹಳೆಯ ಕಟ್ಟಡಗಳಿಗೆ ಹೆಸರುವಾಸಿಯಾಗಿದೆ. ಗಂಗಾ ನದಿಯು ನಗರದ ಜೀವನಾಡಿಯಾಗಿದೆ ಮತ್ತು ಅದರ ದಡದಲ್ಲಿ ಲಕ್ಷಾಂತರ ಭಕ್ತರು ದೇವಾಲಯಗಳಿಗೆ ಭೇಟಿ ನೀಡುವುದು, ಪ್ರಾರ್ಥನೆ ಸಲ್ಲಿಸುವುದನ್ನು ನೋಡಬಹುದು. ಕಾಶಿ ಅಂದರೆ ಬೆಳಕಿನ ನಗರ, ನಂಬಿಕೆ, ಕೆಲಸ ಮತ್ತು ಮೋಕ್ಷದ ನಗರವೆಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಸೌಂದರ್ಯ ಮತ್ತು ಆಧ್ಯಾತ್ಮಿಕತೆಯನ್ನು ಪ್ರವಾಸಿಗರು ಅನುಭವಿಸುತ್ತಾರೆ. ಇಡೀ ಪ್ರಪಂಚದಲ್ಲಿ ಈ ಸ್ಥಳದ ಸೌಂದರ್ಯ ಮತ್ತು ಶಕ್ತಿಗೆ ಸರಿಸಾಟಿಯಾಗುವುದು ಯಾವುದೂ ಇಲ್ಲ. ಇದು ಭವ್ಯವಾದ ಘಾಟ್ಗಳು ಮತ್ತು ಮಂತ್ರಮುಗ್ಧಗೊಳಿಸುವ ಗಂಗಾರತಿಯನ್ನು ಇನ್ನಷ್ಟು ಸುಂದರಗೊಳಿಸುತ್ತದೆ. ವಾರಣಾಸಿಯಲ್ಲಿ ಗಂಗಾರತಿಯಲ್ಲಿ ಪಾಲ್ಗೊಳ್ಳುವುದು ಅಗಾಧವಾದ ಶಕ್ತಿಯುತ ಅನುಭವವಾಗಿರುತ್ತದೆ. ಸ್ವರ್ಗದಿಂದ ಬಂದವಳೆಂದು ಹೇಳಲಾಗುವ ದೈವಿಕ ನದಿ ಗಂಗಾ ದೇವಿಯ ಆಶೀರ್ವಾದ ಪಡೆಯಲು ಈ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಶಾಂತಿಯುತ ವಾತಾವರಣ, ದೀಪಗಳ ಮಿನುಗುವ ಬೆಳಕು ಮತ್ತು ಸಂಗೀತ, ಆಧ್ಯಾತ್ಮಿಕ ವಾತಾವರಣವು ಈ ಅನುಭವವನ್ನು ಇನ್ನಷ್ಟು ವಿಶೇಷವಾಗಿಸುತ್ತದೆ. ವಾರಣಾಸಿಯಲ್ಲಿ ಮಾತ್ರವೇ ಗಂಗಾ ನದಿಯು ಉತ್ತರವಾಹಿನಿಯಾಗಿ ಹರಿಯುತ್ತದೆ. ನಮ್ಮ ಹಿಂದೂ ನಂಬಿಕೆಗಳ ಪ್ರಕಾರ ಯಾವುದೇ ನದಿ ಉತ್ತರಾಭಿಮುಖವಾಗಿದ್ದರೆ ಅದನ್ನು ಅತಿ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಗಂಗಾ ಆರತಿಯು ವಾರಣಾಸಿಯ ದಶಾಶ್ವಮೇಧ ಘಾಟ್ನಲ್ಲಿ ಪ್ರತಿದಿನ ಸಂಜೆ ನಡೆಯುವ ಪೂಜಾ ಸಮಾರಂಭವಾಗಿದೆ. ಇದು ಪ್ರಾಚೀನ ಹಿಂದೂ ಧಾರ್ಮಿಕ ಆಚರಣೆಯಾಗಿದ್ದು, ತಾಯಿ ಗಂಗೆಯನ್ನು ಪೂಜಿಸುವ ಸಪ್ತ ಋಷಿಗಳನ್ನು ಪ್ರತಿನಿಧಿಸುವ ಏಳು ಕಲಿತ ಪಂಡಿತರು ಗಂಗಾರತಿಯನ್ನು ಮಾಡುತ್ತಾರೆ.
जय जय भगीरथ नंदिनी मुनि जय चकोर चंदनी नरनाग विबुध वंदनी जय जय बालिका। जय जय भगीरथ नंदिनी मुनि जय चकोर चंदनी नरनाग विबुध वंदनी जय जय बालिका।
ದಶಾಶ್ವಮೇಧ ಘಾಟ್ ವಾರಣಾಸಿಯ ಪ್ರಮುಖ ಘಾಟ್ ಆಗಿದೆ. ಈ ಘಾಟ್ಗೆ ಸಂಬಂಧಿಸಿದಂತೆ ಎರಡು ದಂತಕಥೆಗಳಿವೆ. ಒಂದರ ಪ್ರಕಾರ ಶಿವನನ್ನು ಸ್ವಾಗತಿಸಲು ಬ್ರಹ್ಮ ಇದನ್ನು ಸೃಷ್ಟಿಸಿದನು. ಇನ್ನೊಂದರಲ್ಲಿ ಬ್ರಹ್ಮನು ಹತ್ತು ಅಶ್ವಮೇಧ ಯಜ್ಞವನ್ನು ಮಾಡಿದನು ಎಂದು ಹೇಳಲಾಗುತ್ತದೆ. ಪ್ರಸ್ತುತ ಘಾಟನ್ನು ಪೇಶ್ವೆ ಬಾಲಾಜಿ ಬಾಜಿರಾವ್ ಅವರು ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ನಿರ್ಮಿಸಿದರು. ಕೆಲವು ದಶಕಗಳ ನಂತರ ಇಂದೋರ್ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ಘಾಟನ್ನು ನವೀಕರಿಸಿದರೆಂದು ಹೇಳಲಾಗುತ್ತದೆ.
ಪ್ರತಿದಿನ ಸ್ಥಳೀಯರು, ಪ್ರಯಾಣಿಕರು, ಸಾಧುಗಳು, ಪ್ರವಾಸಿಗರು, ಮಾಧ್ಯಮದವರು, ಛಾಯಾಗ್ರಾಹಕರು ಮತ್ತು ಇನ್ನೂ ಅನೇಕರು ಸೇರಿದಂತೆ ಬಹಳಷ್ಟು ಜನರು ಸೇರುತ್ತಾರೆ. ಪವಿತ್ರ ಗಂಗಾ ನದಿಗೆ ಸುಂದರವಾದ ಸಂಜೆಯ ಪ್ರಾರ್ಥನೆಯನ್ನು ಸಲ್ಲಿಸಲು ಪ್ರಪಂಚದ ವಿವಿಧ ಕಡೆಗಳಿಂದ ಜನರು ಸೇರುತ್ತಾರೆ. ಸಂಜೆಯ ಹೊತ್ತಿನಲ್ಲಿ ದಶಾಶ್ವಮೇಧ ಘಾಟ್ನಲ್ಲಿ ಜರುಗುವ ಆರತಿಯನ್ನು ಶೃಂಗಾರ ಆರತಿ ಎಂದು ಕರೆದರೆ, ಅಸ್ಸಿ ಘಾಟ್ನಲ್ಲಿ ಜರುಗುವ ಮುಂಜಾನೆ ಆರತಿಯನ್ನು ಮಂಗಳ ಆರತಿ ಎನ್ನುವರು. ಅಸ್ಸಿ ಘಾಟ್ ಭಾರತದ ವಾರಣಾಸಿಯಲ್ಲಿ ಗಂಗಾ ನದಿಯ ದಡದಲ್ಲಿರುವ ಅತ್ಯಂತ ಜನಪ್ರಿಯ ಮತ್ತು ಪ್ರಾಚೀನ ಘಾಟ್ಗಳಲ್ಲಿ ಒಂದಾಗಿದೆ. ಇದು ಶಿವನು ನೆಲೆಸಿರುವ ಐದು ಘಾಟ್ಗಳಲ್ಲಿ ಒಂದಾಗಿದೆ ಎಂದು ನಂಬಲಾಗಿದೆ. ಅಸ್ಸಿ ಘಾಟ್ ತನ್ನ ಮಾರ್ಗವನ್ನು ಬದಲಾಯಿಸುವ ಮೊದಲು ಗಂಗಾ ನದಿಯಲ್ಲಿ ಸಂಗಮಗೊಳ್ಳುತ್ತಿದ್ದ ಅಸ್ಸಿ ನದಿಯಿಂದ ಈ ಘಾಟ್ ತನ್ನ ಹೆಸರನ್ನು ಪಡೆದುಕೊಂಡಿದೆ. ಈ ಘಾಟ್ಗೆ ಪೌರಾಣಿಕ ಋಷಿ ಅಸ್ಸಿಯ ಹೆಸರನ್ನು ಇಡಲಾಗಿದೆ ಎಂದು ಸಹ ಹೇಳಲಾಗುತ್ತದೆ. ಅವರು ಇಲ್ಲಿ ಧ್ಯಾನ ಮಾಡಿದ್ದಾರೆ ಎಂದು ನಂಬಲಾಗಿದೆ. ವಾರಣಾಸಿಯ ದಕ್ಷಿಣ ತುದಿಯಲ್ಲಿರುವ ಜನಪ್ರಿಯ ಘಾಟ್ ಇದಾಗಿದೆ. ಘಾಟ್ ತನ್ನ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ. ಶಿವ ಮತ್ತು ಅವನ ಪತ್ನಿ ದೇವಿ ಪಾರ್ವತಿಯು ಸ್ನಾನಕ್ಕೆ ಬಂದ ಸ್ಥಳ ಎಂದು ನಂಬಲಾಗಿದೆ. ಧನ್ಯವಾದ shringapriya.